Zupee online game ಲೂಡೋನ ದುಡ್ಡು ಕಟ್ಕೊಂಡು ಆಡುವಂಥದ್ದು. ನಾವು ಚಿಕ್ಕ ವಯಸ್ಸಲ್ಲಿ ನಾವು ಗಟ್ಟ ಮನೆ ಅಂತ ಆಡ್ತಾ ಇದ್ವಿ. ಈ ಜುಪ್ಪಿ ಆನ್ಲೈನ್ ಗೇಮ್ನ ಯಾರ್ಯಾರು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀರಾ, ದಯವಿಟ್ಟು ಅನ್ಇನ್ಸ್ಟಾಲ್ ಮಾಡಿ. ನಿಜವಾಗ್ಲೂ ಇದ್ರ ಕರ್ಮಕಾಂಡನ ನಾನು ಹೇಳ್ತಾ ಹೋಗ್ತೀನಿ, ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಇದರಲ್ಲಿ ಬೆಟ್ಟಿಂಗ್ ಅಂತ ಆ, ಹೇಗಿರುತ್ತೆ ಅಂತಂದರೆ, ಇದರಲ್ಲಿ ನೀವು ಆಡೋರ್ ಇಬ್ರಿಗೂ ಲಾಸ್ ಇರುತ್ತೆ, ಇಬ್ರಿಗೂ ಲಾಸ್ ಆಗ್ಬೋದು. ಆದರೆ ಈ ಆ್ಯಪ್ನ ಸೃಷ್ಟಿ ಮಾಡಿದಾನಲ್ಲ, ಇವ್ರಿಗಂತೂ ಯಾವುದೇ ಕಾರಣಕ್ಕೂ ಲಾಸ್ ಆಗೋ ಮಾತೇ ಇಲ್ಲ. ಅದರಲ್ಲಂತೂ ದುಡ್ಡನ್ನ ಬೇಗ ಮಾಡಬೇಕು, ಫೈನಾನ್ಷಿಯಲಲ್ಲಿ ನೀವು ನಿಜವಾಗ್ಲೂ ಕುಗ್ಗೋಗಿರೋರು, ಆ, ಜೀವನದಲ್ಲಿ ಬೇಗ ಮೇಲ್ ಬರಬೇಕಪ್ಪ ನಾನು ಹೇಗಾದರೂ ಅಂತ ಮನಸ್ಥಿತಿ ಇರೋರಂತೂ ಈ ಆ್ಯಪ್ನ ದಯವಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಇದರಿಂದ ನೀವು ಯಾವುದೇ ರೀತಿ ಹಣ ಸಂಪಾದನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಐದು ನಿಮಿಷಕ್ಕೆ ಈ ಗೇಮ್ನ ಮೂರು ಲಕ್ಷದ ಮೂವತ್ತು ಸಾವಿರ ಜನ ಆಡ್ತಾ ಇದ್ದಾರೆ ಅಂತಂದರೆ ಎಲ್ಲಿ ಎಷ್ಟು ಅಮೌಂಟು? ಮಿನಿಮಮ್ ಹತ್ತು ರೂಪಾಯಿ ಅಂತ ಅಂದ್ರೂ ನೋಡಿ, ಇಲ್ಲಿ ಪ್ಲ್ಯಾಟ್ಫಾರ್ಮ್ ಫೀಸು ಒಂದು ರೂಪಾಯಿ ಐದು ಪೈಸಾ ಅವ್ರಿಗೋಗುತ್ತೆ. ನೀವು ಸೋಲಿ ಗೆಲ್ಲಿ ಒಂದು ರೂಪಾಯಿ ಐದು ಪೈಸಾ ಅವ್ರಿಗೆ ಹೋಗೇ ಹೋಗುತ್ತೆ, ಐವತ್ತು ಪೈಸಾ. ಇದರಲ್ಲಿ ಇಪ್ಪತ್ತೈದು ರೂಪಾಯಿ ಆಡಿದ್ರೆ ನಾಲ್ಕು ರೂಪಾಯಿ ಅವ್ರಿಗೆ ಹೋಗೇ ಹೋಗುತ್ತೆ. ಇಬ್ಬರಿಂದ, ನಿಮ್ಮ ಆಪೋಸಿಟ್ ಯಾರು ಇರ್ತಾರೆ ನಿಮ್ಮದಿಂದ ಟೋಟಲ್ ಎಂಟು ರೂಪಾಯಿ ಅವ್ರಿಗೆ ಹೋಗೇ ಹೋಗುತ್ತೆ. ಆದರೆ ಒಬ್ಬರು ಇದರಲ್ಲಿ ಟ್ವೆಂಟಿ ಫೈವ್ ರುಪೀಸ್ನ ಕಳ್ಕೊತಾರೆ, ಟ್ವೆಂಟಿ ಒನ್ ರುಪೀಸ್ನ ಪಡ್ಕೋತಾರೆ. ಇದರಲ್ಲಿ ನೀವು ಎವ್ರಿ ಗೇಮ್ನ ನೀವು ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ, ಪ್ರತಿ ಗೇಮ್ನ ನೀವು ಸಹ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ, ಸರಿನಾ? ಇಲ್ಲ ಅಂತ ಅಂದಿದ್ರೆ ನೀವು ಯೋಚನೆ ಮಾಡಿ, ಸಾಫ್ಟ್ವೇರ್ನ ಹೆಂಗ್ ಬಿಲ್ಡ್ ಮಾಡಿರ್ತಾರೆ ಅನ್ನೋದಕ್ಕೆ ನೀವು ಯೋಚನೆ ಮಾಡಿ. ಆಮೇಲೆ ನೀವು ಇದರಿಂದ ಆಚೆ ಬರ್ ಗೆದ್ರೂ ಸಹ ನೀವು ಇದರಿಂದ ಆಚೆ ಬರೋದಕ್ಕೆ ಚಾನ್ಸೇ ಕೊಡಲ್ಲ ಅವರು. ಯಾಕೆ ಅಂತಂದ್ರೆ ಮತ್ತೆ ನೀವು ಗೆದ್ದಿರೋ ಅಮೌಂಟ್ನ ನೀವು ವ್ಯಾಲೆಟ್ಗೆ ಹಾಕೊಂಡ್ರೆ ಮತ್ತೆ ಸಿಕ್ಸ್ಟೀನ್ ಪರ್ಸೆಂಟ್ ಏನು ಅಮೌಂಟ್ನ ನಿಮಗೆ ರೀಫಂಡ್ ಮುಖಾಂತರ ಕೊಡ್ತಾರೆ, ಎಕ್ಸ್ಟ್ರಾ ಕೊಡ್ತಾರೆ. ನೀವು ಈಗ ನೂರಕ್ಕೆ ನೂರೈವತ್ತು ಐವತ್ತು ರೂಪಾಯಿ ಗೆದ್ದಿದ್ರೆ ನೂರೈವತ್ತೂ ಅವ್ರ ವ್ಯಾಲೆಟ್ಗೆ ಹಾಕಿದ್ರೆ ಅದಕ್ಕೆ ಹದಿನಾರು ಪರ್ಸೆಂಟ್ ಎಕ್ಸ್ಟ್ರಾ ಅಮೌಂಟ್ ಕೊಡ್ತಾರೆ. ಯಾಕಂತಂದ್ರೆ ನೀವು ಆ ಅದನ್ನ ಆಸೆ ಬಿದ್ದು ಮತ್ತೆ ವ್ಯಾಲೆಟ್ಗೆ ಹಾಕ್ತೀರಾ, ಅದರಿಂದ ಆಚೆ ಬರೋಕ್ಕೆ ನೀವು ಸಾಧ್ಯನೇ ಇಲ್ಲ, ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಒಬ್ಬೊಬ್ರು ಪ್ರತಿಯೊಬ್ಬರು ಈ ಥರ ಐದು ಲಕ್ಷ ನಾಲ್ಕು ಲಕ್ಷ ಹಿಂಗೆ ಗೆಲ್ತಾ ಗೆದ್ದಿದ್ದಾರೆ ಅಂದ್ಬಿಟ್ಟು ಪ್ರೈಸ್ ಲಿಸ್ಟಲ್ಲೆಲ್ಲ ಕೊಟ್ಟು ಇದು ಮಾಡ್ತಾರೆ. ಬಟ್ ಇಂಡಿಯಾದಲ್ಲಿ ಇದನ್ನ ತುಂಬ ಕೋಟಿಗಟ್ಟಲೆ ಆಡ್ತಾ ಇದ್ದಾರೆ. ಕೋಟಿಗಟ್ಟಲೆನಲ್ಲಿ ದುಡ್ಡು ಬರುವಂಥದ್ದು ಕೆಲವೇ ಕೆಲವು ವ್ಯಕ್ತಿಗಳಿಗೆ ಮಾತ್ರ, ಒಂದು ನೂರಿಂದ ನೂರೈವತ್ತು ಜನ ಮಾಡ್ಬೋದಷ್ಟೇ. ಆದರೆ ಇನ್ನು ಕೋಟ್ಯಾಂತರ ಜನಗಳ ದುಡ್ಡು ನಿಜವಾಗ್ಲೂ ನೀರಲ್ಲಿ ಹೋಮ ಆಗ್ತಾ ಇದೆ. ಇದರಿಂದ ಸರ್ಕಾರಕ್ಕೆ ಲಾಭ ಇದೆ, ಅದಕ್ಕೋಸ್ಕರ ಈ ಗೇಮ್ನೆಲ್ಲ ಬ್ಯಾನ್ ಮಾಡಲ್ಲ. ನೀವು ಈ ಗೇಮಿಂದ ಏನು ದುಡ್ಡನ್ನ ಅಕಸ್ಮಾತ್ ವಿನ್ ಆಗಿರ್ತೀರಾ, ಅದನ್ನ ನೀವು ವಿತ್ ಡ್ರಾ ಮಾಡ್ಕೊಳಕ್ ಹೋದ್ರೆ ಗೌರ್ಮೆಂಟಿಗೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಲೇಬೇಕು. ಸೊ ಹಂಗಾಗಿ ಗೌರ್ಮೆಂಟ್ಗೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಹೋಗೋದ್ರಿಂದ ಇಂಥ ಗೇಮ್ಗಳಿಗೆ ಅವ್ರಿಗೆ ಬೆಂಬಲ ಕೊಡ್ತಾರೆ ಹೊರತು ಬ್ಯಾನ್ ಅಂತೂ ಮಾಡಲ್ಲ. ದಯವಿಟ್ಟು ಪ್ರತಿಯೊಬ್ಬರು ಮನೇಲಿ ಪ್ರತಿಯೊಬ್ಬರು ಪೋಷಕರು ನಿಮ್ಮ ನಿಮ್ಮ ಮಕ್ಕಳ ಮೊಬೈಲಲ್ಲಿ ಈ ಗೇಮ್ ಇದೆಯಾ ಅಂತ ನೋಡಿ. ಈ ಜುಪ್ಪಿ ಗೇಮ್ ಅಂತ ಲೂಡೋ ಕಿಂಗ್ ಆಡೋದು ಗೇಮ್ ಇದ್ರೆ ದಯವಿಟ್ಟು ಅವ್ರ ಮೊಬೈಲಿಂದ ಅನ್ಇನ್ಸ್ಟಾಲ್ ಮಾಡಿಸಿ. ದಯವಿಟ್ಟು ಇದರಿಂದ ಯಾರು ಮೋಸ ಹೋಗಕ್ಕೆ ಹೋಗ್ಬೇಡಿ, ನಿಮ್ಮ ದುಡ್ಡನ್ನ ಕಳ್ಕೊಳಕ್ ಹೋಗ್ಬೇಡಿ. ದಯವಿಟ್ಟು ಈ ಆನ್ಲೈನ್ ಗೇಮಿಂದ ಯಾರು ಉದ್ಧಾರ ಆಗಿರೋರಿಲ್ಲ, ಆಗೋದೂ ಇಲ್ಲ. ಇದ್ರ ಹಿಂದೆ ನಿಜವಾಗ್ಲೂ ಮಾಫಿಯಾನೇ ಇದೆ. ಈ ವಿಡಿಯೋನ ಅವರು ಡಿಲೀಟು ಮಾಡಿಸ್ಬೋದು, ಬಟ್ ನಾನು ಹೇಳ್ತಾ ಇರೋದು ನಿಜವಾಗ್ಲೂ ಯಾರ್ಯಾರು ಇನ್ಸ್ಟಾಲ್ ಮಾಡ್ಕೊಂಡಿದ್ರೋ ನಿಮ್ಮ ಕೈ ಮುಗಿತೀನಿ, ಅನ್ಇನ್ಸ್ಟಾಲ್ ಮಾಡಿ, ಯಾರು ಆಡೋಕೆ ಹೋಗ್ಬೇಡಿ. ಈ ಗೇಮ್ನ ತಾಳ್ಮೆ ಇಲ್ಲದೆ ಇರೋರಂತೂ ಆಡ್ಬಿಟ್ರೆ ನಿಜವಾಗ್ಲೂ ರಾತ್ರಿ ರಾತ್ರಿ ನೀವು ಸಾಲ್ಗಾರ ಆಗೋದಂತೂ ನಿಜ. ನಿಮ್ಮ ಅಷ್ಟು ಹಣ ನೀರಲ್ಲಿ ಹೋಮ ಆಗೇ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಮ್ಮಿಡಿಯೇಟಾಗಿ ಈ ವಿಡಿಯೋನ ಶೇರ್ ಮಾಡಿ. ಯಾರ್ಯಾರ ಮನೇಲಿ ಯಾರ್ಯಾರ ಪೋಷಕರು ನಿಮ್ಮ ಮಕ್ಕಳು ಫೋನ್ಗಳನ್ನ ಚೆಕ್ ಮಾಡಿ, ಇಂಥ ಆ್ಯಪ್ಗಳಿದ್ರೆ ದಯವಿಟ್ಟು ಡಿಲೀಟ್ ಮಾಡಿಸಿ.